ಮೇಡಮ್ ನಮಸ್ಕಾರ.
ನಮಸ್ತೆ, ಹೇಳಿ.
ಬಂದು ನಾಗರಾಜ್ ಮೇಡಮ್.
ಹಾ, ಹೇಳಿ.
ಮೇಡಮ್, ಬಂದೂರಿನಲ್ಲಿ ಇವತ್ತು ಒಬ್ರು ಯಾರೋ ಹೊರಗಡೆಯಿಂದ ಬಂದು ಆ ಜೇನ್ ಹಿಡಿದು ಹಾಕಿ ಜೇನ್ ಹಿಡಿದಿದ್ರ ಅಲ್ಲಿ.
ಹಾ
ಎಲ್ಲಿ ಹಾಸ್ಪಿಟಲ್ ಪಕ್ಕ ಒಂದು ಕಸ್ತೂರಿಬಾ ಶಾಲೆ ಇದೆಯಲ್ಲ, ಅಲ್ಲಿ ಹಿಂಭಾಗ ಟ್ಯಾಂಕ್ ಇದೆ, ಅಲ್ಲಿ ಜೇನ್ ಹಿಡಿದಿದ್ದಾರೆ.
ಹಾ ಹಾ
ಯಾರು ಪರ್ಮಿಷನ್ ತಗೊಂಡಿಲ್ಲ ಅವರು. ಅವರು ಕಮರ್ಷಿಯಲ್ಗೋಸ್ಕರ ಜೇನ್ ಹಿಡ್ಕೊಂಡು ಆ ಎಲ್ಲ ಇದ್ ಮಾಡಿದಾರೆ ನೋಡಿ. ಯಾವ ಪರ್ಮಿಷನ್ ಇಲ್ಲ ಇವ್ರಿಗೆಲ್ಲ. ಯಾರು ಪರ್ಮಿಷನ್ ಕೊಟ್ಟಿದ್ದು ಜೇನ್ ಹಿಡಿಯಕ್ಕೆ? ನೋಡಿ, ಅದನ್ನ ಆ ಸಿಕ್ಕಾಪಟ್ಟ ರೇಟ್ಗೆ ಮಾರ್ತಾ ಇದ್ರೆ ಜೇನ್ ಹಿಡಿದ್ಬಿಟ್ಟು.
ಹಾ
ಓಲಿ ಶಾಲೆಯವ್ರೇನ ನಮ್ಗೇನ ಮಾಹಿತಿ ಕೊಟ್ಟಿದ್ರಾ ಅಥವಾ ಅದ್ರ ಬಗ್ಗೆ ಏನೋ ಸಂಬಂಧಪಟ್ಟಂಗೆ ಏನಾರ ಅವ್ರು ಮಾಹಿತಿ ತಗೊಂಡಿದ್ರಾ?
ಇಲ್ಲ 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 ಅವರೇನು ನಮ್ಮ ಹತ್ರ ಏನು ಬಂದು ಕಾಂಟ್ಯಾಕ್ಟ್ ಆಗಿಲ್ಲ.
ಹಾ ನೋಡಿ, ಈಗ ನೀವು ಹೋದ್ರಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಗುತ್ತೆ. ನಾನು ಫೋಟೋ ಕಳಿಸ್ಕೊಡ್ತೀನಿ ನಿಮ್ಗೆ, ಸುದ್ದಿ ಕೂಡ ಮಾಡ್ತಾ ಇದೀನಿ ನಾನು, ಆಯ್ತಾ?
ಹಾಂ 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 ಆಯ್ತು ಆಯ್ತು, ಹೇಳಿ.
ಅಲ್ಲ, ಈಗ ಪ್ರಕೃತಿ ದತ್ತವಾದಂತಹ ಜೇನ್ನ ಇವರು ಕಮರ್ಷಿಯಲ್ಗೋಸ್ಕರ ಮಾರಾಟ ಮಾಡ್ಕೊಳ್ಳೋಕೋಸ್ಕರ ಇವರು ಯಾರೋ ಯಾವನ ಜೇನ್ ಹಿಡಿತಾನಲ್ಲ ಅವನು, ಅವ್ರ ಫೋನ್ ನಂಬರ್ ಇಸ್ಕೊಂಡು ಅವ್ರನ್ನ ಕರ್ಸ್ಕೊಂಡು ಜೇನ್ ಹಿಡಿಸಿದಾರೆ.
ಹಾಂ
ಇದು ಕಾನೂನು ಬಾಹಿರ ಇದು.
ಹಾಂ ಹಾಂ ಹಾಂ
ಹಾಗಾಗಿ ಯಾವುದೇ ರೀತಿಯಾದ ಇಂಟಿಮೇಷನ್ ಇಲ್ಲ. ದಯವಿಟ್ಟು ಕಸ್ತೂರಿ ಶಾ ಕಸ್ತೂರಿಬಾ ಶಾಲೆ ಇದೆಯಲ್ಲ ಬನ್ನೂರು, ಅಲ್ಲಿ ಮೇಡಮ್ ಹಾಸ್ಪಿಟ್ಲ್ ಪಕ್ಕ ಪ್ರೈಮರಿ ಸ್ಕೂಲ್ ಇದೆ, ಅದ್ರ ಪಕ್ಕ ಇನ್ನೊಂದು ಕಸ್ತೂರಿ ಕಸ್ತೂರಿಬಾ ಶಾಲೆ ಇದೆ.
ಹಾಂ ಬನ್ನೂರು ಯಾವ ಸ್ಕೂಲ್ ಸರ್ ಅದು? ಹಾಂ ಓಕೆ, ಕಸ್ತೂರಿ ಬಾ ಸ್ಕೂಲಾ?
ಹಾ, ಹಾಗಾಗಿ ಆ ಇದು ಏನೋ ಅಲ್ಲಿ ಜೇನ್ ಹಿಡ್ಸಿದ್ದಾರೆ.
ಓಕೆ ಓಕೆ okay
ಇವ್ರಿಗೆ ಪರ್ಮಿಷನ್ ಕೊಟ್ಟಾರೆ ಅಂತ ಗೊತ್ತಿಲ್ಲ ಮೇಡಮ್.
ಓಕೆ ಓಕೆ ನಾನು ಇದು ಮಾಡ್ತೀನಿ ನೋಡ್ತೀನಿ.
ಆ ನೋಡಿ, ಈಗ ಅಲ್ಲಿ ನಿಮ್ಗೆ ಫೋಟೋ ಕೂಡ ಕಳಿಸ್ತೀನಿ, ಸುದ್ದಿ ಕೂಡ ಮಾಡ್ತಾ ಇದೀನಿ. ಅಟ್ಲೀಸ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಿಳಿಸ್ಬೇಕು, ಯಾಕೆಂದ್ರೆ ಇದು ಯಾವುದೇ ರೀತಿ ಕಾಡಲ್ಲಿಲ್ಲ, ಇದು ಇರೋ ನಾಡಲ್ಲಿ.
ಹ್ಞೂ
ಈ ತರ ಜೇನ್ ಸಂತತಿಗಳು ಹಾಳಾಗ್ತಿದೆ ಇವರಿಂದ. ಏನ್ ಈಗ ಡಿ ಸಿ ಇದರಲ್ಲಿ ನಿಮ್ಮ ತಾಲೂಕು ಆಫೀಸಲ್ಲೇ ಇದೆ ಜೇನು, ಹಂಗ್ರೆ ಯಾಕೆ ಅವ್ರು ಹಿಡಿಸಿಲ್ಲ? ಒಂದು ಪ್ರಕೃತಿ ದತ್ತವಾದಂತಹ ಒಂದು ವಿಚಾರ ಇದು, ಆಯ್ತಾ?
ಓಕೆ, ನಾನು ಕೇಳ್ತೀನಿ.
ಇವತ್ತು ಜೇನುಹುಳಗಳು ಕಾಣೆ ಆಗ್ತಿದೆ, ಇವತ್ತು ಪರಾಗಸ್ಪರ್ಶ ಕ್ರಿಯೆ ಆಗ್ತಾ ಇಲ್ಲ, ಇವತ್ತೆಲ್ಲ ರೈತರು ಸಾಯ ಮಟ್ಟಿಗಾಗಿದೆ.
ಹ್ಞೂ
ಇವ್ರ ದುಡ್ಡು ಹಾವಳಿಗೋಸ್ಕರ, ಅಂದ್ರೆ ಸ್ಕೂಲ್ ದುಡ್ಡು ಇಸ್ಕೊಂಡಿಲ್ಲ, ಯಾರೋ ಬಂದು ದುಡ್ಡು ಮಾಡ್ಕೊಂಡು ಹೋಗಕ್ಕೆ ಒಂದ್ ಲೀಟರ್ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿಗೆ ಇವತ್ತು ಪ್ರಕೃತಿನ ಹಾಳು ಮಾಡ್ತಾ ಇದೆ.
ಹಾಂ ಹಾಂ
ದಯವಿಟ್ಟು ಆಕ್ಷನ್ ತಗೊಂಬೇಕು. ನಾನು ಇದನ್ನ ಸುದ್ದಿ ಮಾಡೇ ಮಾಡ್ತೀನಿ, ಫೋಟೋ ಕೂಡ ನಿಮ್ಗೆ ಕಳಿಸ್ಕೊಡ್ತೀನಿ. ಈಗ ಹೋದ್ರೆ ರೆಡ್ ಹ್ಯಾಂಡ್ ಸಿಗ್ತಾರೆ ಅವರು. ಆಮೇಲೆ ಇಲ್ಲೂ ಅಷ್ಟೇ ನೋಡಿ, ಈಗ ನಾನು ಇಲ್ಲಿಗೆ ಬಂದೆ, ಇಲ್ಲಿ ಆ ನಿಮ್ಮ ನಿಮ್ಮ ಡ್ಯೂಟಿ ಸೆಕ್ಷನ್ ಸಿಗುತ್ತೆ.
ಆಯ್ತು ಆಯ್ತು.
ಆ ಇಲ್ಲಿ ಎಲ್ಲಿ ಮಾದೇಗುಂಡಿಯಿಂದ ಮುಂದೆ, ಅದು ಕೂಡ ನಿಮ್ಗೆ ವಿಡಿಯೋ ಕಳಿಸ್ಕೊಡ್ತೀನಿ ನೋಡಿ ಈಗ,
ಓಕೆ ಓಕೆ ಅದು ಯಾವಾಗಿಂದ ಮಾಡ್ತಿದ್ದಾರಾ ಗೊತ್ತಿದೆಯಾ?
ಆಯ್ತಾ? ದಯವಿಟ್ಟು ಅದಕ್ಕೆಲ್ಲ ನೀವು ಕಡಿವಾಣ ಹಾಕ್ಬೇಕು ಮೇಡಮ್. ಇಲ್ಲಿ ಮೇನ್ ರೋಡಲ್ಲಿ, ಮೈಸೂರು ಮೇನ್ ರೋಡಲ್ಲಿ ಈಗ ನಿಮ್ಗೆ ಕಳಿಸ್ಕೊಡ್ತೀನಿ ನೋಡಿ ಅದನ್ನ.
ಓಕೆ
ಇಲ್ಲಿ ಮಾದೇಗುಂಡಿ ಗೇಟಿನ ಕೆಳಗಡೆ ವಾಜಮಂಗ್ಲ, ಸಾರಿ, ಇಲ್ಲಿ ಇವ್ರ ದತ್ತಪೀಠದೊಂದು ಆಶ್ರಮ ಇದೆಯಲ್ಲ, ಆ ಅಲ್ಲೇ ಮಧ್ಯೆ ಒಬ್ರು ಅಲ್ಲೊಬ್ರು ಹಾಕೊಂಡು ಇಟ್ಕೊಂಡಿದ್ರು.
ಹಾಂ
ಇವ್ರಿಗೆಲ್ಲ ಪರ್ಮಿಷನ್ ಕೊಡ್ರಿ, ಇಲ್ಲ ಕಳ್ರಿ ಇವ್ರು, ಜೇನ್ ಕಳ್ರಿ ಇವ್ರು, ಇದು ನಿಜವಾದಂತ ಅಲ್ಲ ಇವ್ರು. ಇವ್ರು ದುಡ್ಡು ಮಾಡ್ಕೊಳಕ್ಕೆ ಪ್ರಕೃತಿನ ಹಾಳು ಮಾಡ್ತಾ ಇದಾರೆ. ದಯವಿಟ್ಟು ಇವ್ರ ಮೇಲೆ ಆಕ್ಷನ್ ತಗೊಬೇಕು. ನಾನು ಈ ಫೋಟೋನು ಮತ್ತೆ ಈ ವಿಡಿಯೋ ನಾನು ಈಗ ಆಲ್ರೆಡಿ ಅಲ್ಲೇ ಇದೀನಿ, ಇಲ್ಲಿ ಮೇನ್ ರೋಡಲ್ಲಿ ಈಗ ಬರ್ತಾ ಇದೆ ಮೈಸೂರು ಹೋಗಕ್ಕೆ ಆಂದವೆ ನೋಡಿ ಇಲ್ಲಿ.
ಓಕೆ
ದಯವಿಟ್ಟು ಇದನ್ನೆಲ್ಲ ತಡೆಗಟ್ಬೇಕು ನೀವು, ಇಲ್ಲ ರೈತರು ಹಾಳಾಗೋಗ್ತಾರೆ. ಯಾವುದೇ ರೀತಿಯ ಪರಾಗಸ್ಪರ್ಶಿಗೆ ಆಗಲ್ಲ, ಜೇನುನೊಣ ಇಲ್ಲ ಇಲ್ದೇನೆ. ಇವರು ಮುಟ್ಟಾಳ್ತನಕ್ಕೆ ಇವತ್ತು ಪ್ರಕೃತಿ ಹಾಳು ಮಾಡ್ತಾ ಇದಾರೆ. ದಯವಿಟ್ಟು ಎರಡ್ ಕಡೆ ರೈಡ್ ಮಾಡಿ.
ಓಕೆ ಓಕೆ ಆಯ್ತು.
ದಯವಿಟ್ಟು ದಯವಿಟ್ಟು ಕಳಿಸ್ತೀನಿ ನೋಡಿ ನಿಮ್ಗೆ.